Hi guys, welcome back to Prasannadhanush YouTube channel. Guys, ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಆ್ಯಂಡ್ ಯಾರು ಜಾಸ್ತಿ ವಿಕೆಟ್ ತೊಗೊತಾರೆ ಆ್ಯಂಡ್ RCB consecutive ಆಗಿ ಮೂರನೇ ಮ್ಯಾಚು ವಿನ್ ಆಗುತ್ತೋ ಇಲ್ವೋ ಆ್ಯಂಡ್ pitch report ಏನಿದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನಾವು playing 11 ವಿಡಿಯೋ ಕೂಡ ಮಾಡಿದ್ದೀವಿ ಎರಡೂ ಟೀಮ್ದು. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ.
RCB hat trick ಗೆಲುವು ಇವತ್ತು ಬರುತ್ತಾ? ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾ ಇರೋದು. ಸೊ ಮೊದಲನೇದಾಗಿ pitch report ನೋಡೋ ಹಾಗಿದ್ರೆ ಇಲ್ಲಿನ ಮೊದಲನೇ ಇನ್ನಿಂಗ್ಸ್ ಆವರೇಜ್ ಸ್ಕೋರ್ ಬಂದ್ಬಿಟ್ಟು 170 ಅಬೋವ್ ಇದೆ. ಸೊ ಎರಡನೇ ಇನ್ನಿಂಗ್ಸ್ ಆವರೇಜ್ ಬಂದ್ಬಿಟ್ಟು ಯೂಶಲಿ ಏನಾಗುತ್ತೆ, ಚೇಸಿಂಗ್ಗೆ ತುಂಬಾ ಲೈಕ್ ಇಂಪ್ರೂವ್ ಆಗೋದು because of dew ಅನ್ನೋ ಫ್ಯಾಕ್ಟರ್ ಇರುತ್ತೆ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಡ್ಯೂ ಅನ್ನೋ ಫ್ಯಾಕ್ಟರ್ಗಳು ತುಂಬಾ ಹೆಲ್ಪ್ ಆಗುತ್ತಾ ಇಲ್ಲ ಅಂತಾನೆ ಹೇಳ್ತೀನಿ.
ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದ ಏನು ಸ್ವಲ್ಪ ಮಳೆ ಇಲ್ಲ ಬೆಂಗಳೂರಲ್ಲಿ, ಹಂಗಾಗಿ ಡ್ಯೂ ಫ್ಯಾಕ್ಟರ್ ಬರೋದು ಕಮ್ಮಿ ಇರುತ್ತೆ,
ಎಕ್ಸಾಕ್ಟ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಅದ್ಭುತ ಫೆಸಿಲಿಟೀಸ್ ಇರೋದು, ಒಂದು ಮಳೆ ಬಂದಾಗ ಡ್ರೈ ಮಾಡೋದು, ಸಕ್ ಮಾಡೋದು.
ಸಕ್ ಮಾಡುತ್ತೆ ಬೇಗ.
ಆ್ಯಂಡ್ ಇನ್ನೊಂದು ಕಡೆ ಆ ಒಂದು ಎನ್ವೈರ್ನ್ಮೆಂಟ್ ಅಂದ್ರೆ ಬೇಗ ಡ್ಯೂನ ಕ್ಲಿಯರ್ ಮಾಡುವಂಥ ಕೆಪಬಿಲಿಟಿ ಇರುವಂಥ ಎಕ್ವಿಪ್ಮೆಂಟ್ಸ್ಗಳು ನಮ್ಮ ಹತ್ರನೂ ಇದೆ. ಆ್ಯಂಡ್ ಓವರಾಲ್ ಎಲ್ಲರ ಹತ್ರನೂ ಇದೆ, ಬಟ್ ನಮ್ಮ ಹತ್ರ ಇನ್ನೂ ಚೆನ್ನಾಗಿರೋದು ಇದೆ ಅಂತ ನಾನು ಹೇಳ್ತೀನಿ.
ಎಸ್,
ಸೊ ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ, ಬಟ್ ಯೂಶಲಿ ಚಿನ್ನಸ್ವಾಮಿ ಪಿಚ್ ಅಂತ ಬಂದಾಗ, ಚೇಸಿಂಗ್ ಅಂತ ಬಂದಾಗ 100% ಚೇಸಿಂಗ್ ಟೀಮ್ ಕಡೆನೇ ಲೈಕ್ ಜಾಸ್ತಿ ಪ್ರೊಬಬಿಲಿಟಿ ಇರುತ್ತೆ, ಕಾನ್ಸಂಟ್ರೇಷನ್ ಜಾಸ್ತಿ ಅಲ್ಲೇ ಇರುತ್ತೆ.
ಕಾನ್ಸಂಟ್ರೇಟ್ ಮಾಡೋದು.
ಯಾಕಂದ್ರೆ ಯಾವಾಗ ಬೇಕಾದ್ರೂ ಗೇಮ್ನ ಚೇಂಜ್ ಮಾಡುವಂಥ ಪ್ಲೇಯರ್ಸ್ಗಳು, ಒಬ್ಬ ಪ್ಲೇಯರ್ ಇದ್ರೆ ಸಾಕು ಗೇಮ್ನ ಚೇಂಜ್ ಮಾಡಿಬಿಡ್ತಾರೆ ಚಿನ್ನಸ್ವಾಮಿ ಪಿಚ್ಚಲ್ಲಿ. ಬಟ್ ಈ ಸತಿ ಆ ಥರ ಇಲ್ಲ, ಯಾಕಂತಂದ್ರೆ ನಮ್ಮ ಹತ್ರ ಬೌಲಿಂಗ್ ಲೈನ್ ಪಾತ್ರ ಸ್ಟ್ರಾಂಗ್ ಆಗಿದೆ. ಎಸ್ಪೆಷಲಿ ಭುವನೇಶ್ವರ್ ಕುಮಾರ್, ಜಾಸ್ ಹೆಸಲ್ವುಡ್ ನಮ್ಮ ವ್ಯಾಲ್ಯೂಬಲ್ ಡೈಮಂಡ್ಸ್ ಅಂತಾನೆ ಹೇಳ್ಬೋದು. ಸೊ ಅವ್ರು ಬಂದಿರೋದ್ರಿಂದ ನಮಗೆ ಡೆತ್ ಅಲ್ಲಿ ಆ ಒಂದು ಮತ್ತೆ ಓಪನಿಂಗ್ ಅಲ್ಲಿ ಎರಡೂ ಕಡೆನೂ ಲೈಕ್ ಕಂಟ್ರೋಲ್ ಮಾಡುವಂಥ ಪ್ಲೇಯರ್ಸ್ಗಳೇ ಇರೋದು.
ಎಕ್ಸಾಕ್ಟ್ಲಿ.
ಸೊ ಎಸ್ಪೆಷಲಿ ಜೊತೆಗೆ ಯಶ್ ದಯಾಲ್ ಅವರ ಒಂದು ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ನಾನು ಕರಿತೀನಿ. ಪರ್ಟಿಕ್ಯುಲರ್ಲಿ ಜಾಸ್ ಹೆಸಲ್ವುಡ್ ಬಗ್ಗೆ ಮಿಡಲ್ ಆರ್ಡರ್ಸ್ ಅಲ್ಲಿ ಅವ್ರು ಆಡ್ಕೊಂಡ್ರೆ ಡೆತ್ ಅಲ್ಲಿ ಯಾರಪ್ಪ ಕಂಟ್ರೋಲ್ ಮಾಡೋದು, ಡೆತ್ ಅಲ್ಲಿ ನಮಗೆ ರನ್ಸ್ ನ ಡಿಫೆಂಡ್ ಮಾಡ್ಕೊಳ್ಳೋದು ಯಾರಪ್ಪ ಅಂತಂದ್ರೆ ಒಂದು ಯಶ್ ದಯಾಲ್ ಅವರ ಸ್ಲೋವರ್ ಒನ್ ಅಂತಾನೆ ಹೇಳ್ತೀನಿ.
ಎಸ್, ಇವತ್ತಿನ ಹೈಯೆಸ್ಟ್ ವಿಕೆಟ್ ಟೇಕರ್ RCB ಕಡೆ ಯಾರು ಅಂತಂದರೆ ಸೊ ನಮ್ಮ ಪ್ರಕಾರ ಭುವನೇಶ್ವರ್ ಕುಮಾರ್ ಆಗಿರ್ತಾರೆ ಗೈಸ್.
ಎಕ್ಸಾಕ್ಟ್ಲಿ. ಸೊ ಗೈಸ್, ತುಂಬಾ ಜನ ಶಾಕಿಂಗ್ ಅಲ್ಲಿ ಇರ್ಬೋದು, ಭುವನೇಶ್ವರ್ ಕುಮಾರ್ ಒಂದು ಮ್ಯಾಚ್ ಆಡಿದ್ದಾರೆ, ಮೊದಲನೇ ಮ್ಯಾಚ್ ಆಡಕ್ಕಾಗಿಲ್ಲ, ಎರಡನೇ ಮ್ಯಾಚ್ ಆಡಿದ್ರು. ಇವತ್ತು 100% ಭುವನೇಶ್ವರ್ ಕುಮಾರ್ಗೆ ವಿಕೆಟ್ ಬಿದ್ದೇ ಬರುತ್ತೆ. ಮಿನಿಮಮ್ 3 ವಿಕೆಟ್ ಅಂತೂ ತಗೊಳ್ದೆ ತಗೊಂತಾರೆ.
ಹೌದು.
ಸೊ ಎರಡೇ ಫಸ್ಟ್ ಬ್ಯಾಟಿಂಗ್ ಆಡಲಿ ಇಲ್ಲ ಸೆಕೆಂಡ್ ಬೌಲಿಂಗ್ ಯಾವುದೇ ಮಾಡಿದ್ರು ಕೂಡ ಭುವನೇಶ್ವರ್ ಕುಮಾರ್ ಅವ್ರದ್ದು ಇವತ್ತು ವಿಕೆಟ್ 100% ಇದ್ದೇ ಇರುತ್ತೆ.
ಎಸ್, ಬೌಲಿಂಗ್ ಕಡೆ RCB ಕಡೆ ನಿಮ್ಮ ಪ್ರಕಾರ ಯಾರು ಹೈಯೆಸ್ಟ್ ವಿಕೆಟ್ ತಗೋಬಹುದು? ಸೊ ನೀವು ಕಮೆಂಟ್ ಮಾಡೋ ಕೆಲಸ ಮರಿಬೇಡಿ. ಆ್ಯಂಡ್ ಇನ್ನು ಬ್ಯಾಟಿಂಗ್ ಕಡೆ ಹೈಯೆಸ್ಟ್ ಸ್ಕೋರ್ ಯಾರು RCB ಕಡೆ ಹೊಡಿತಾರೆ ಅಂತಂದ್ರೆ ಸೊ ಇವತ್ತಿನ ಮ್ಯಾಚಲ್ಲಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರ ಕಡೆಯಿಂದ ಹೈಯೆಸ್ಟ್ ಸ್ಕೋರ್ ಬರುತ್ತೆ guys.
So guys, Liam Livingstone ಒಬ್ಬ ಪ್ಲೇಯರು, ಆಕ್ಚುಲಿ ಎಸ್ಪೆಷಲಿ ಚಿನ್ನಸ್ವಾಮಿ ಪಿಚ್ಗೆ ಸೂಟ್ ಹೇಳಿ ಮಾಡಿಸಂತ ಪ್ಲೇಯರು ಲೈಕ್ ಲಿಯಾಮ್ ಲಿವಿಂಗ್ಸ್ಟೋನ್.
ಹೌದು.
ಇವತ್ತು ಮೇ ಬಿ ಟಾಪ್ ಆರ್ಡರ್ ಅಲ್ಲಿ ಒಬ್ಬರಿಂದ ರನ್ಸ್ ಬಂದೇ ಬರುತ್ತೆ, ಮಿನಿಮಮ್ 30+ ರನ್ಸ್ ಬರುತ್ತೆ. ಅದು ವಿರಾಟ್ ಕೊಹ್ಲಿ ಅವರಿಂದ ಬರ್ಬೋದು, ಇಲ್ಲ ರಜತ್ ಪಟಿದಾರಿಂದನೇ ಬರ್ಬೋದು.
ಎಸ್,
ಸೊ ಟಾಪ್ ಆರ್ಡರ್ ನಾನು ಮಾತಾಡ್ತಾ ಇರೋದು. ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಮೇ ಬಿ ಫಿಲ್ ಸಾಲ್ಟ್ ಅವರು ಅಷ್ಟಕ್ಕೆ ರನ್ ಸ್ಕೋರ್ ಮಾಡ್ದೇ ಕಟ್ ಹಾಕುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ GT plan ಮಾಡ್ಕೊಂಡು ಬಂದಿರ್ತಾರೆ ಎಸ್ಪೆಷಲಿ ಫಿಲ್ ಸಾಲ್ಟ್ಗೆ, ಯಾಕಂದ್ರೆ ಗೊತ್ತಿದೆ ಅವರೇ ಲೈಕ್ ಪವರ್ ಪ್ಲೇ ಅಲ್ಲಿ ಸ್ಟ್ರೈಕ್ ರೇಟ್ ನ ರೊಟೇಟ್ ಮಾಡ್ತಾ ಇರೋದು.
ಹೌದು.
ವಿರಾಟ್ ಕೊಹ್ಲಿ ಬಿಡುಗರು ಅವ್ರು ಆರಾಮ್ಸೆ, ಅವ್ರಿಗೆ ಒಂದು ಇಷ್ಟು ವರ್ಷ ತುಂಬಾ ಭಾರ ಆಗಿತ್ತು ಅವ್ರ ಮೇಲೆ, ನಾನು ಒಬ್ಬನೇ ರನ್ ಸ್ಕೋರ್ ಮಾಡಬೇಕು, ಯಾಕಂತಂದ್ರೆ ಲಾಸ್ಟ್ ಇಯರ್ ಇವ್ರಿಗೆ ನೋಡಿ ಹೈಯೆಸ್ಟ್ ಸ್ಟ್ರೈಕ್ ರೇಟ್ ಬಂದಿರೋದು ಲಾಸ್ಟ್ ಇಯರ್ ಅವ್ರಿಗೆ 157. ಅದಕ್ಕೂ ಮುಂಚೆ 2016 155 ಸ್ಟ್ರೈಕ್ ರೇಟ್ ಇತ್ತು. ಓವರ್ ಆಲ್ ಇನ್ನಿಂಗ್ಸ್ ನಾನು ಮಾತಾಡ್ತಾ ಇರೋದು. ಸೊ ಲಾಸ್ಟ್ ಇಯರ್ ಸಖತ್ತಾಗಾಯ್ತು, ಯಾಕೆಂದ್ರೆ ಫಾಫ್ ಡುಪ್ಲೆಸಿಸ್ ಅವರ ಅದ್ಭುತವಾದ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು.
ಎಸ್,
ಯಾಕಂದ್ರೆ ಅವ್ರ ಕಡೆನೂ ಅವ್ರು ಯಾರೋ ಒಬ್ರು ಹೊಡಿಯೋರಿತ್ತು ಅಂತಂದ್ರೆ ಅವ್ರಿಗೆ ಪ್ರೆಷರ್ ಬೀಳ್ತಾರಲ್ಲ. ಬಟ್ ಈ ಸತಿ ಆ ಥರ ಏನೂ ಇಲ್ಲ, ನೀವು ಔಟ್ ಆದ್ರೆ ಔಟ್ ಆಗಿ, ಹೊಡೆದ್ರೆ ಹೊಡಿರಿ ಅನ್ನೋ ಥರ ಬಿಟ್ಬಿಟ್ಟಿದ್ದಾರೆ.
ಯಾಕಂದ್ರೆ ಇನ್ನ ಬ್ಯಾಟಿಂಗ್ ಲೈನಪ್ ನಮ್ಮ ಹತ್ರ ತುಂಬ ಚೆನ್ನಾಗಿದೆ. ಹಂಗಾಗಿ ಹೆಂಗ್ ಬೇಕಾದ್ರೂ ಆಡ್ತಾರೆ ಇವ್ರು ಇವತ್ತು.
ಎಕ್ಸಾಕ್ಟ್ಲಿ. ಸೊ ಗೈಸ್, ಇವತ್ತು ಮನೋಜ್ ಬಂಡಗೆ ಅವ್ರನ್ನ ಕರೆಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೆ ಗೊತ್ತಿಲ್ಲ ಮನೋಜ್ ಬಂಡಗೆ ಅವ್ರು ಆಡ್ತಾರ ಇಲ್ಲಾಂದ್ರೆ ಸ್ವಸ್ತಿಕ್ ಚಿಕಾರ ಅವ್ರು ಆಡ್ತಾರ. ಬಟ್ ದೇವದತ್ ಪಡಿಕ್ಕಲ್ಲು ನಾನು 200 ಪ್ಲಸ್ನ ಸ್ಟ್ರೈಕ್ ರೇಟ್ ಮಾಡ್ತೀನಿ ಅಂತ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಚೆನ್ನೈ ಮ್ಯಾಚ್ ಮೇಲೆ. ಸೊ ಬಟ್ ಇವತ್ತು ಓವರ್ ಆಲ್ ಲೆಕ್ಕ ತಗೊಂಡ್ರೆ ಹೈಯೆಸ್ಟ್ ರನ್ ಗೆಟ್ರ್ ಯಾರಪ್ಪ ಅಂತಂದ್ರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರು.
ಎಸ್
ಪಕ್ಕಾ ಮಿನಿಮಮ್ 50 ಬಾರ್ಸೆ ಬರಸ್ತಾರೆ. ಆ ಮನುಷ್ಯ ಇವತ್ತು ಬೇಗ ಬರುವಂತ ಚಾನ್ಸಸ್ ಜಾಸ್ತಿ ಇದೆ.
ಎಸ್
ಸೊ ಇವತ್ತು ರಜತ್ ಪಟಿದಾರ್ಗಿಂತ ಮುಂಚೆ ಬಂದ್ರು ನಾವು ಶಾಕಿಂಗ್ ಪಡುವಂತ ಅವಶ್ಯಕತೆ ಏನಿಲ್ಲ. ರಜತ್ ಪಾಟೀದಾರ್ ಅವ್ರು ಬೇಕಾದ್ರೆ ಡೌನ್ the order ಆಡ್ತಾರೆ. ಯಾಕಂದ್ರೆ ಸಾಯಿ ಕಿಶೋರ್ ಅವರು ಇವತ್ತು ಬೇಗ ಬರ್ಬೋದು. ಬಟ್ ಸಾಯಿ ಕಿಶೋರ್ ಅವ್ರಿಗೆ ಲೈಕ್ ಏನು ಚಿನ್ನಸ್ವಾಮಿ ಪಿಚ್ಚಲ್ಲಿ ಹೆಲ್ಪಿಂಗ್ ಅಂತೂ ಸಿಗಲ್ಲ.
ಎಸ್
ಸೊ ನಿಮ್ಗೇನ್ ಅನ್ಸುತ್ತೆ ಗೈಸ್, ಇವತ್ತಿನ ಮ್ಯಾಚ್ ಅಲ್ಲಿ ಹೈಯೆಸ್ಟ್ ರನ್ ಗೆಟರ್ ಯಾರಾಗ್ಬೋದು? ಬಟ್ ನಮ್ಮ ಪ್ರಕಾರ 50 ಪ್ಲಸಸ್ ಇವತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಕಡೆಯಿಂದ ರನ್ಸ್ ಅಂತೂ ಬಂದೇ ಬರುತ್ತೆ.
ಎಸ್, ಇನ್ನು GT ಕಡೆ ಬೌಲಿಂಗಲ್ಲಿ ಯಾರು ಹೈಯೆಸ್ಟ್ ವಿಕೆಟ್ ತಗೋತಾರೆ ಅಂತಂದ್ರೆ
ಕಗಿಸೋ ರಬಾಡ ಅವರು ಇವತ್ತು ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ತಾರೆ. ಯಾಕೆ ಅಂತಂದ್ರೆ ಅವರ line length, moreover is experience ಡಿಯೋಗರು. So Chinnaswamy ಪಿಚ್ಗಳಲ್ಲಿ, ಈ ಥರ ಪಿಚ್ಗಳಲ್ಲಿ ತುಂಬ ಸತಿ ಅವ್ರು ಆಲ್ರೆಡಿ ಆಡಿದ್ದಾರೆ.
S,
ಸೊ ಎಕ್ಸ್ಪೆನ್ಸಿವ್ ಆಗ್ತಾರ ಅದು ಸೆಕೆಂಡ್ರಿ, ಬಟ್ ವಿಕೆಟ್ ಅಂತೂ ಬಂದೇ ಬರುತ್ತೆ. ಯಾಕಂದ್ರೆ ಮೊಹಮ್ಮದ್ ಸಿರಾಜ್ಗೆ ನಾನು ಯಾಕೆ ಹೋಗ್ತಾ ಇಲ್ಲ ಅಂತಂದ್ರೆ ಮೊಹಮ್ಮದ್ ಸಿರಾಜ್ ಅವರು ಚಿನ್ನಸ್ವಾಮಿ ಪಿಚ್ಚಲ್ಲಿ ಅಂತ ಹೆಲ್ಪಿಂಗ್ ಸಿಗಲ್ಲ.
ಅದೇ ಡಾಟ್ಗಳು ಹಾಕಂತಾರೆ ಬೇಜಾನು.
ಡಾಟ್ಗಳಾಕಂತಾರೆ, ಇಲ್ಲ 4 6 ಅಂತ ಹಂಗೆ.
ಜಸ್ಟ್ ಏನೋ ಮರ ನೆಡೋದಕ್ಕೆ, ಗಿಡ ನೆಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ ಅವ್ರದ್ದು.
ಹೌದು, ಅದಾಗ್ಬೋದು. ಬಟ್ ವಿಕೆಟ್ ಕಷ್ಟ ಇದೆ ನಮ್ಮ ಚಿನ್ನಸ್ವಾಮಿ ಪಿಚ್ಗಳಲ್ಲಿ ಅವ್ರು ತಗೊಳ್ಳುವಂಥದ್ದು.
ಎಸ್,
ಅಂಡ್ ಹೈಯೆಸ್ಟ್ ರನ್ getter ಯಾರು ಆಗ್ಬೋದಪ್ಪ ಅಂತಂದ್ರೆ
GT ಕಡೆ ಸೊ ಇಲ್ಲಿ ಶುಭ್ನಮ್ ಗಿಲ್ ಅವ್ರು ಆಗ್ಬೋದು ಅಂತ ಅನ್ಕೊಂಡಿದೀವಿ ಗೈಸ್ ಇವತ್ತಿನ ವಿಡಿಯೋದಲ್ಲಿ.
ಎಸ್, ಸೊ ಶುಭ್ಮನ್ ಗಿಲ್ ಮೇಲೆ ಹೈ ಎಕ್ಸ್ಪೆಕ್ಟೇಷನ್ಸ್ ಇದೆ. Because ಅವರ ಚಿನ್ನಸ್ವಾಮಿ ಪಿಚ್ ಮತ್ತೆ ಅಹಮದಾಬಾದ್ ಪಿಚ್ ಅಲ್ಲಿ ಅವರು one of the best favourite ground ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಂದಾಗೆಲ್ಲ ನಮ್ಮ ಮೇಲೆ ಹೊಡೆದಿದ್ದಾರೆ, ಮಿನಿಮಮ್ 30+ ಅಂತೂ ಹೊಡೆದೇ ಹೊಡೆದಿರ್ತಾರೆ. ಸೊ ನಿಮ್ಗೆ ನೆನಪಿರ್ಲಿ ಗೈಸ್, ನಮ್ಮ ಮೇಲೆ ಆಡಬೇಕಾದ್ರೆ ಅವರು ಚಿನ್ನಸ್ವಾಮಿ ಪಿಚ್ ಅಲ್ಲಿ 100 ಕೂಡ ಮಾಡಿದ್ರು 2023 ಅಲ್ಲಿ.
Yes
ಅದು do or die game. Virat Kohli ಅವರು ಕೂಡ ಸೆಂಚುರಿ ಮಾಡಿರ್ತಾರೆ ಆ ಮ್ಯಾಚ್ ಅಲ್ಲಿ. ಫಸ್ಟ್ ಇನ್ನಿಂಗ್ಸ್ ಆಡ್ತಾ ನಾವು 197 ಟಾರ್ಗೆಟ್ ಕೊಟ್ಟಿರ್ತೀವಿ. ಅದನ್ನ ಈಸಿಯಾಗಿ ಚೇಸ್ ಮಾಡೋದು ಯಾರಪ್ಪ ಅಂತಂದ್ರೆ ಶುಭ್ಮನ್ ಗಿಲ್ ಅವರು. Because ಆ ಮ್ಯಾಚ್ ಅಲ್ಲಿ ಶುಭ್ಮನ್ ಗಿಲ್ GT ಗೆದ್ದು, GT already ಅವ್ರು ಕ್ವಾಲಿಫೈನೇ ಆಗಿರಲಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಬಟ್ ಆ ಮ್ಯಾಚ್ ಕ್ವಾಲಿಫೈ ಆಗಿತ್ತು ಅಂತಂದ್ರೆ ಮುಂಬೈ ಅವರು ಲೈಕ್ ನಾವು ಗೆದ್ರೆ ನಾವು ಕ್ವಾಲಿಫೈ ಆಗ್ತಾ ಇದ್ವಿ, GT ಏನಾದ್ರು ಗೆಲ್ತಿತ್ತು ಅಂತಂದ್ರೆ ಮುಂಬೈ ಕ್ವಾಲಿಫೈ ಆಗ್ತಾ ಇತ್ತು.
yes
so ಮುಂಬೈಗೆ ಹೆಲ್ಪ್ ಮಾಡಿಕೊಟ್ಟಂತ ತಂಡ GT ಅವರು. ನಾವು ತುಂಬಾ ಬೇಜಾರಲ್ಲಿದ್ವಿ, ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಕುತ್ಕೊಂಡು ಒಂಥರ ಡಕೌಟಲ್ಲಿ ನೋಡ್ತಾ ಇದ್ರು ಈ ರೇಂಜ್ಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಭ್ಯಾಸ ಸಮ್ಟೈಮ್ಸ್ ಈ ಥರ ಆಗುತ್ತೆ. ಬಟ್ ಇವತ್ತಿನ ಮ್ಯಾಚಲ್ಲಿ ಮಿನಿಮಮ್ ಏನಿಲ್ಲ ಅಂತಂದ್ರೂ 190+ ರೋಸ್ ಸ್ಕೋರ್ಸ್ ಬಂದೇ ಬರುತ್ತೆ.
yes, score
200 95% ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಎರಡೂ ಕಡೆ ಬ್ಯಾಟಿಂಗ್ ಡೆಪ್ತ್ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ರಾಹುಲ್ ತಿವಾಟಿ ಅವರು ಇನ್ನೂ ಸದ್ಯಕ್ಕೆ ಫಾರ್ಮಲ್ಲಿ ಕಾಣಿಸ್ಕೊಂತಲ್ಲ. ಇವ್ರ ಕಡೆ ಫಿನಿಶಿಂಗ್ ರೋಲ್ ಅಂತ ನೋಡಿದ್ರೆ ಇವತ್ತು ಶಾರುಖ್ ಖಾನ್ ಇಂದನೂ ಇಲ್ಲಾಂದ್ರೆ ರುದರ್ಫೋರ್ಡ್ ಇಂದ ಇಬ್ಬರಲ್ಲಿ ಯಾರೋ ಒಬ್ಬರೇ ಒಂದು ಕೇಮಿಯೋ ಬಂದೇ ಬರುತ್ತೆ. ಸೊ ಇವತ್ತಿನ ಈ ಕಡೆ ಮ್ಯಾಚ್ ಬಂತು ಅಂತಂದ್ರೆ ನಮ್ಮ RCB ಕಡೆ ಎಸ್ಪೆಷಲಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಸಖತ್ತಾಗಿ ಆಡ್ತಾರೆ.
Bhuvi Bhuvi
ಜೊತೆಗೆ Bhuvneshwar Kumar wicket taker ಆಗ್ತಾರೆ. ಫಿನಿಶಿಂಗ್ ಯಾರು ಮಾಡ್ತಾರಪ್ಪ ಅಂತ ಹೇಳ್ತಾ ಇರ್ಬೋದಲ್ಲ, ನನಗೆ ಇವತ್ತು 100% ನಂಬಿಕೆ ಇದೆ ಜಿತೇಶ್ ಶರ್ಮಾ ಅವ್ರ ಕಡೆಯಿಂದ ಪಕ್ಕಾ ಒಂದು ಕೇಮಿಯೋ ಬಂದೇ ಬರುತ್ತೆ.
Dosa ಇಡ್ಲಿ ಕೊಡ್ತಾರೆ ಇವತ್ತು ಪಕ್ಕ.
ಎಸ್, ಟಿಮ್ ಡೇವಿಡ್ ಅವ್ರ ಕಡೆಯಿಂದ ಬರುತ್ತಾ ಇಲ್ಲೋ ಗೊತ್ತಿಲ್ಲ, ಬಟ್ 100% ಜಿತೇಶ್ ಶರ್ಮಾ ಇಂದ ಬಂದೇ ಬರುತ್ತೆ. ನಿಮ್ಗೆ ಅನ್ಸುತ್ತೆ ಜಿತೇಶ್ ಶರ್ಮಾ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಪ್ರೂವ್ ಕಂಟೆಂಡರ್ ಗುರು. ಚೆನ್ನೈ ಪಿಚ್ಚಲ್ಲಿ ಬಂದಿದ ತಕ್ಷಣ ಅವ್ರು ಆರ್ಕಲ್ ಬಿದ್ದ ತಕ್ಷಣ ಸಿಕ್ಸ್ ಹೊಡಿತಾರೆ.
ಹೌದು,
ಅಲ್ಲಿ ಹೊಡೆದಿರೋ ಸ್ಟ್ರೈಕ್ ರೇಟ್ ನೋಡಿ. ಬಟ್ ಆ DJ ಹಾಕ್ತಾರದೇನು ಅಂದ್ರೆ ಉರಿ ಮನುಷ್ಯನಿಗೆ, ಆ ದೋಸೆ ಇಡ್ಲಿ ಅಂತ ಹಾಕ್ತಾರಲ್ವಾ. ಬನ್ನಿ,
ಇವತ್ತು ಪಕ್ಕ ಅವ್ರ ಕಡೆಯಿಂದ ಒಂದು ಒಳ್ಳೆ ಸ್ಕೋರ್ ಬಂದೇ ಬರುತ್ತೆ. ಸೊ ದೋಸೆ ಇಡ್ಲಿ ಎಲ್ಲ ತೋರಿಸ್ತಾರೆ.
ಇದೆಲ್ಲ ನೆಕ್ಸ್ಟ್ ಮ್ಯಾಚ್ CSK versus RCB ಬ್ಯಾಂಗ್ಳೂರಲ್ಲಿ ನಡೆಯುತ್ತಲ್ಲ, ಅವತ್ತು ದೋಸೆ ಇಡ್ಲಿ ಏನು ಅಂತ ತೋರಿಸ್ತೀವಿ.
ಒಟ್ಟಲ್ಲಿ ಗೈಸ್, ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮೂರನೇ ಮ್ಯಾಚು ಇವತ್ತು ವಿನ್ ಆಗಲಿ. ಸೊ ನಾವು ದೇವರಲ್ಲಿ ಕೇಳ್ಕೊತೀವಿ RCB win ಆಗಲಿ ಅಂತ. ಆ್ಯಂಡ್ ಗೈಸ್, ಇವಾಗ ಇನ್ನೊಂದು ಅಪ್ಡೇಟ್ ಏನಂತಂದರೆ, ನಮ್ಮ RCB ತಂಡ ಇನ್ಸ್ಟಾಗ್ರಾಮಲ್ಲಿ 18 ಮಿಲಿಯನ್ ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿದೆ. ಸೊ 18 ಕೊಹ್ಲಿ ಅವ್ರ jersey number and 18 IPL season and 18M ನಮ್ಮ RCB insta followers ಆಗಿದೆ.
ಚೆನ್ನೈನ ಹಿಂದೆ ಇಕ್ಕೈತಿ ಈಗ ಆಲ್ರೆಡಿ.
ಒಟ್ಟಲ್ಲಿ ಗೈಸ್ ತುಂಬ ಖುಷಿ ಆಗ್ತದೆ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲ ಶಕುನನು ಒಂದ್ ಕಡೆ ಬರ್ತಾ ಇದೆ ಗುರು, ಪಕ್ಕ.
ಎಸ್,
ನಮ್ಗೆ ಯಾಕೋ ಇಲ್ಲಿ ಒಂದ್ಸತಿ ತುಂಬಾ ಪಾಸಿಟಿವ್ ವೈಬ್ಸ್ಗಳು ಬರ್ತಾ ಇದೆ. ಒಂದ್ ಕಡೆ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಭಾರ ಆಗ್ತಾ ಇಲ್ಲ. ಎಲ್ಲಾ ಓಲ್ ನಿನ್ನೆ ಮ್ಯಾಚಲ್ಲಂತೂ ಆಕ್ಚುಲಿ ಎಲ್ಲಾರು ಬ್ಯಾಟ್ಸ್ಮನ್ಸ್ ಇಂದ ರನ್ಸ್ ಬರ್ತಾ ಇದೆ, ಬೌಲರ್ಸ್ ಕಡೆಯಿಂದ ಎಸ್ಪೆಷಲಿ ವಿಕೆಟ್ಸ್ಗಳು ಬರ್ತಾ ಇದೆ, ಎಲ್ಲ ಕರೆಕ್ಟ್ ಟಿಕ್ ಆನ್ ಆಗ್ತಾ ಇದೆ.
ಹೌದು,
ರಜತ್ ಪಾಟಿದಾರಿಂದ ಕ್ಯಾಪ್ಟನ್ಸಿಂದ ರನ್ಸ್ ಬರ್ತಾ ಇದೆ.
ಮುತ್ತು ಪೋಣಿಸ್ದಂಗೆ ಗೈಸ್, ಒಂದೊಂದು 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 ಎಲ್ಲ ಕಡೆಯಿಂದನೂ.
ಎಕ್ಸಾಕ್ಟ್ಲಿ, ಎಲ್ಲ ಬಾಕ್ಸು ಟಿಕ್ ಆಗ್ತಾ ಇದೆ, ಕ್ಯಾಪ್ಟನ್ಸಿ ಟಿಕ್ ಆಗ್ತಾ ಇದೆ, ಅವರ strike rate Virat Kohli strike rate tick ಆಗ್ತಾ ಇದೆ, ರಜತ್ ಫಿಲ್ ಸಾಲ್ಟ್ ಅವ್ರ ಓಪನಿಂಗ್ ಟಿಕ್ ಆಗ್ತಾ ಇದೆ. ನಾವೆಲ್ಲೋ ಒಂದ್ ಕಡೆ ಫಿಲ್ ಸಾಲ್ಟ್ ಅವ್ರಿಗೆ ಹೋಗಿ ತುಂಬಾ ಒಳ್ಳೇದಾಯ್ತು ಅಂತ ಅನಿಸ್ತಾ ಇದೆ. ನಾವು ವೆಂಕಟೇಶ್ ಅಯ್ಯರ್ಗೆ ಬಿಟ್ಟಿದ್ದು ಇನ್ನೂ ಒಳ್ಳೇದಾಯ್ತು ಅಂತ ಅನಿಸ್ತಾ ಇದೆ.
ಎಕ್ಸಾಕ್ಟ್ಲಿ,
ಯಾಕಂದ್ರೆ 20 ಕ್ರೋರ್ಸ್ ವರ್ಗೂ ಹೋಗಿದ್ವಿ ನಾವು ವೆಂಕಟೇಶ್ ಅಯ್ಯರ್ ಅವ್ರಿಗೆ.
ಬೇಡ ಬೇಡ ಬೇಡ.
ಹೋಪ್ that ಎಲ್ಲ ಸಖತ್ತಾಗಿ ನಡೀತಾ ಇದೆ, ಯಾರ ದೃಷ್ಟಿನೂ ಬರೋದ್ ಬೇಡ ಗುರು. ಆರಾಮ್ಸೆ ಹ್ಯಾಟ್ರಿಕ್ನ ಗೆದ್ಕೊಂಡು ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಾವು ಮತ್ತೆ ವರ್ತಿ ಕಂಟೆಂಟ್ರು, ನಾವ್ಗೆ ಹೋಮ್ ಅಡ್ವಾಂಟೇಜ್ ಇದೆ ಅಂತ ಇವತ್ತಿನ ಮ್ಯಾಚಲ್ಲಿ ತೋರ್ಸೋಣ.
ವೀರೇಂದ್ರ ಸೆಹ್ವಾಗ್ ಅವರು ಹೇಳಿದಂಥ ಗರೀಬ್ ಅನ್ನೋ ಒಂದು ಆ ಸ್ಟೇಟ್ಮೆಂಟ್ಗೆ ತಿರುಗೇಟು ಕೊಟ್ಟು,
ಕೊಡೋಣ ಫೋಟೋ, ಕಪ್ ಹೊಡೆದ್ಬಿಟ್ಟು ಒಂದು ಫೋಟೋ ಹೊಡೆದ್ಬಿಟ್ಟು ಕೊಡೋಣ ರಿಟರ್ನ್ ಸೇವಾಗ್ ಅವ್ರಿಗೆ. ಲೆಜೆಂಡ್, ನಾನು ಅವ್ರ ಬಗ್ಗೆ ನಾನೇನು ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಲ್ಲ
ಬಟ್ ಎಲ್ಲ ಈ ಒಂದು ಸ್ಟೇಟ್ಮೆಂಟ್ ಸ್ವಲ್ಪ ನಮ್ಮ RCB ತಂಡ ಅಭಿಮಾನಿಗಳಿಗಾಗಲಿ ಕನ್ನಡಿಗರಾಗಲಿ ಬೇಜಾರಾಗಿದೆ. ಇದಕ್ಕೆ ತಕ್ಕವಾದ ಉತ್ತರ ಕೊಡೋಣ ಗೈಸ್.
ಬಿಡ. ಲೆಜೆಂಡ್ಸ್ಗಳಿಗೆ ಟ್ರೋಫಿ ಮುಖಾಂತರನೇ ಉತ್ತರ ಕೊಡೋಣ.
ಎಕ್ಸಾಕ್ಟ್ಲಿ.
ಯಾಕೆ ಅವ್ರಿಗೆ ರೇಗ್ಸೋದು? ಅಂಬಾಟಿ ರಾಯುಡು ಆಗಿದೆ ಬೇರೆ ಥರ ಮಾತಾಡ್ತಿದ್ದೆ ನಾನು.
ಹಾಂ, ಬಟ್ ಸೆಹ್ವಾಗ್ ಅವರು
ವೀರೇಂದ್ರ ಸೆಹ್ವಾಗ್ ಅವರಲ್ವಾ, ಸೊ ಅದಕ್ಕೋಸ್ಕರ ಕಾಮ್ ಆಗಿದ್ದೀನಿ. It's okay, ಅವ್ರು ಹೇಳಿರೋದು ಹೇಳ್ಕೊಳ್ಳಿ. ನಿಮ್ಗೇನು ಅನ್ಸುತ್ತೆ ಗೈಸ್, ನಮ್ಮ ಇವತ್ತಿನ ಮ್ಯಾಚಲ್ಲಿ ಹ್ಯಾಟ್ರಿಕ್ ನಾವು ಮಾಡ್ತೀವ ಆ್ಯಂಡ್ ಹೈಯೆಸ್ಟ್ ರನ್ ಗೆಟರ್ ಯಾರಾಗ್ಬೋದು ನಿಮ್ಮ ಕಡೆಯಿಂದ ಆ್ಯಂಡ್ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರಾಗ್ಬೋದು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.